ಬಳ್ಳಾರಿ ಜಿಲ್ಲೆಯ Congress ಸಮಾವೇಶದಲ್ಲಿ corona rules completely break. DK Shivakumar ಅವರ ವೇದಿಕೆಗೆ ಆಗಮಿಸ್ತಾ ಇದ್ದಂತೆ ದೊಡ್ಡ ನೂಕುನುಗ್ಗಲು ಉಂಟಾಗಿದೆ. DKಶಿ ನೋಡ್ಲಿಕ್ಕೆ ಕಾರ್ಯಕರ್ತರು ಮುಗಿಬಿದ್ದಿದ್ರು. Mask ಧರಿಸದೆ, ಅಂತರ ಪಾಲಿಸದೆ ಎಲ್ಲರೂ ಕೂಡ ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆ. ಕಾರ್ಯಕ್ರಮದ ಹಾಲ್ ಜನರಿಂದ ತುಂಬಿ ತುಳುಕ್ತಾ ಇತ್ತು. ಗದ್ದಲದ ನಡುವೆನೆ DKಶಿ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ರು. ಇನ್ನು ಬೆಳಗ್ಗೆ ಬೆಂಗಳೂರಿನ ದಾಸರಹಳ್ಳಿಯಲ್ಲಿ ಕೂಡ JDS ಕಾರ್ಯಕ್ರಮದಲ್ಲೂ ಇದೇ ರೀತಿಯಾಗಿತ್ತು. ಅದನ್ನು ಕೂಡ ನಿಮ್ಗೆ ತೋರಿಸಿದ್ವಿ. HDK ರ್ಯಾಲಿಯನ್ನು ಮಾಡುವಂತ ಸಂದರ್ಭದಲ್ಲಿ ಅಂತರ ಅನ್ನೋದೇ ಇರಲಿಲ್ಲ, Mask ಅನ್ನುವಂಥದ್ದು ಪ್ರಶ್ನೆ ಮಾಡುವಂತಿತ್ತು. ಕೊರೋನಾ ನಿಯಮಕ್ಕೆ don't care ಮಾಡಿದ್ರು. HDK ಇಂದ ಕೊರೋನಾ ನಿಯಮ ಉಲ್ಲಂಘನೆ ಆಗಿತ್ತು. ಈಗ DK Shivakumar ಅವರಿಂದನೂ ಕೂಡ ಅಷ್ಟೇ ಉಲ್ಲಂಘನೆ. ಅದು ಎಲ್ಲಿ ನೋಡಿದ್ರು ಜನವೋ ಜನ. ಒಂದ್ ಕಡೆ HDK ಮತ್ತು ಒಂದ್ ಕಡೆ DKಶಿ. Mask ಇಲ್ಲ, ಸಾಮಾಜಿಕ ಅಂತರ ಅಂತೂ ಇಲ್ವೇ ಇಲ್ಲ. ಕೊರೋನಾ ಮಾರ್ಗಸೂಚಿಗಳು ಯಾವುದು ಕೂಡ ಪಾಲನೆ ಆಗ್ಲಿಲ್ಲ. ಕೊರೋನಾ ಇಲ್ವೇ ಇಲ್ಲ, ನಾವು ಹೋಗೋ ಕಡೆ ಅನ್ನುವ ರೀತಿಯಲ್ಲಿ ಈ ರಾಜಕಾರಣಿಗಳು, ಬರೀ DK Shivakumar ಅಥವಾ HD Kumaraswamy ಅವರು ಅಂತಲ್ಲ, ಈ ರಾಜಕಾರಣಿಗಳು ಎಲ್ಲರೂ ಕೂಡ ಅಷ್ಟೇ, ಜನಸಾಮಾನ್ಯರಿಗೆ ಅಷ್ಟೇ ಮಾರ್ಗಸೂಚಿಗಳು ಅನ್ನುವ ರೀತಿಯಲ್ಲಿ ಬಂಡತನಕ್ಕೆ ಬಿದ್ದುಬಿಟ್ಟಿದ್ದಾರೆ. ಹೇಳೋದೊಂದು ಮಾಡೋದೊಂದು ಇವ್ರದ್ದು. ನೋಡಿ, ಎರಡು ದೃಶ್ಯಾವಳಿಗಳನ್ನ ತೋರಿಸ್ತಾ ಇದೀವಿ ನಿಮ್ಗೆ. ಎರಡೂ ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಇದ್ದೀರಾ. ಅಂದ್ರೆ ಇವರೇ ಹೇಳ್ತಾರೆ, ಕೊರೋನಾ ಕಡಿಮೆ ಆಗ್ಬೇಕು, ಜನ ಎಚ್ಚೆತ್ಕೊಳ್ಳಿ, Mask ಅನ್ನ ಧರಿಸಿ, ಸಾಮಾಜಿಕ ಅಂತರವನ್ನ ಕಾಯ್ಕೊಳ್ಳಿ, ಏಕೆಂದ್ರೆ ಕೊರೋನಾ ಅನ್ನುವಂಥದ್ದು ದೊಡ್ಡ ಒಂದ್ ರೀತಿಯಾಗಿ ಪಿಡುಗಾಗಿ ಬಂದ್ಬಿಟ್ಟಿದೆ, ಎಲ್ರಿಗೂ ಕೂಡ ಆತಂಕ ಇದ್ದೇ ಇದೆ ಅಂತ ಹೇಳ್ತಾರೆ ಇವರೇ. ಆದ್ರೆ ಮಾಡೋದೇ ಬೇರೆ. ಕುಮಾರಸ್ವಾಮಿ ಅವರು, DK Shivakumar ಅವರು ಅಂತ ಅಲ್ಲ, ಪ್ರತಿಯೊಂದು ಪಕ್ಷದ ರಾಜಕಾರಣಿಗಳ ಒಂದು ವರ್ತನೆ ಇದೇ ರೀತಿಯಾಗೇ ಇದೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆಯಲ್ಲ, ಶಿರಾ ಎಲೆಕ್ಷನ್ ಅಲ್ಲಿ ಏನಾಯ್ತು, RR ನಗರ ಎಲೆಕ್ಷನ್ ಅಲ್ಲಿ ಏನಾಯ್ತು, ಮುಖ್ಯಮಂತ್ರಿಗಳಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಹಿಂಗೆ ಮಾಡಿದ್ದು. ಬಿಹಾರ ಎಲೆಕ್ಷನ್ ಅಲ್ಲೂ ಕೂಡ ಇದೇ ಆಗಿದ್ದು. ಈಗ ಮತ್ತೆ ಅದು ಕಂಟಿನ್ಯೂ ಆಗ್ತಾ ಇದೆ. ಅಲ್ಲಿರುವಂತ ಜನರಿಗಾದ್ರೂ ಅರ್ಥ ಆಗ್ಬೇಕಪ್ಪ. ಜನರು ಕೂಡ ಅರ್ಥ ಮಾಡ್ಕೊಳ್ಳೋದಿಲ್ಲ. ಬರ್ತಾರೆ ರಾಜಕಾರಣಿಗಳು ಅನ್ನುವ ಕಾರಣಕ್ಕೋಸ್ಕರ ಮುಗಿಬಿದ್ದು ಹೋಗ್ತಾರೆ. ಒಬ್ಬಂಗ್ ಯಾರಿಗಾದ್ರೂ ಅಲ್ಲಿ ಕೊರೋನಾ ಇದ್ಬಿಟ್ರೆ ಮುಗೀತು, ಅಲ್ಲಿ ಸೇರಿರ್ತಾರಲ್ಲ ಅವರೆಲ್ಲರೂ ಕೂಡ ತಗ್ಲಾಕೊಳ್ಳೋದೆ.